ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಇನ್ಗೌಡ. ಮೊನ್ನೆ ತಾನೇ ಹೂವಿನಡಗಲಿ ಆಗಮಿಸಿದಂತಹ ಶಾಸಕರಾದಂತಹ ಕೃಷ್ಣ ನಾಯಕರವರು ರಾತ್ರೋರಾತ್ರಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನಡೆಸಿದರು. ಪಟ್ಟಣದ 23 ವಾರ್ಡ್ಗಳಲ್ಲಿ ಎಲ್ಲ ವಾರ್ಡ್ಗೂ ಕೂಡ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನಡೆಸಿದರು. ಅಂದಾಜು 20 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡಲಾಗುವುದು ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಯಿತು. ರಾತ್ರೋರಾತ್ರಿ ನಡೆದಂತಹ ಒಂದು ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ. ಕೇವಲ 20 ಕೋಟಿ ಅನುದಾನ, 23 ವಾರ್ಡ್ಗಳಿಗೆ ಆದ್ಯತೆಯ ಮೇರೆಗೆ ರಸ್ತೆ ಮತ್ತು ಚರಂಡಿ ನಿರ್ಮಾಣದ ಕಾಮಗಾರಿ, ಕೆಆರ್ಡಿಬಿ ಅನುದಾನ, ಹೆಬ್ಟೆಡ್ ಕಾಮಗಾರಿ ಗುತ್ತಿಗೆದಾರರು, ಈ ಎಲ್ಲ ಮಾಹಿತಿಯನ್ನು ನಾವೇ ಪಡೆದುಕೊಳ್ಬೇಕಾಯಿತು. ಯಾವ ಪ್ರಚಾರವನ್ನು ಬಯಸದಂತೆ, ಯಾವ ಜನಸಂದಣಿಯನ್ನು, ಜಯಕಾರವನ್ನು, ಜಯಘೋಷಣೆಯನ್ನು ಕೂಡ ಬಯಸದಂತೆ ಸದ್ದಿಲ್ಲದೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಕೃಷ್ಣ ನಾಯಕರು. ಒಂದು ಕಡೆಗೆ, ಒಂದು ಕಡೆ ಯಾವ ಅಸಮಾಧಾನ, ಅತೃಪ್ತಿ, ಇಂತಹ ಒಂದು ಸಂದರ್ಭ ಒದಗಿಸಿದೀವಿ ಅನ್ನುವಂತಹ ಅನುಮಾನ ಕೂಡ ಬರ್ತಾ ಇದೆ. 23 ವಾರ್ಡ್ಗಳಲ್ಲಿ ಏನು ಪುರಸಭೆ ಸದಸ್ಯರಿದ್ದಾರೆ, ಇನ್ನೂ ಕೂಡ ಅಧಿಕಾರದಲ್ಲಿದ್ದಾರೆ ಪುರಸಭೆ ಸದಸ್ಯರು. ಬಿಜೆಪಿಯ ಬಹುತೇಕ ನಾಯಕರು ಕೂಡ ಇದ್ದಾರೆ. ಪಕ್ಷದ ಗೆಲುವಿಗಾಗಿ, ಪಕ್ಷಕ್ಕಾಗಿ ಹೋರಾಟ ಮಾಡಿದಂಥವರು. ಆದರೆ ಅಭಿವೃದ್ಧಿ ಕಾಮಗಾರಿ ವಿಚಾರದಲ್ಲಿ ಕೃಷ್ಣ ನಾಯಕರು ಯಾವುದೇ ನಿರೀಕ್ಷೆ ಇಲ್ಲದಂತೆ ಇದ್ದವರನ್ನೇ ಕರೆದುಕೊಂಡು ಗುದ್ದಲಿ ಪೂಜೆ ಮಾಡುವುದರ ಮೂಲಕ ಅಭಿವೃದ್ಧಿಗೆ ನನ್ನ ಆದ್ಯತೆ ಎನ್ನುವಂತಹ ಒಂದು ಸೂಕ್ಷ್ಮತೆಯ ಸಂದೇಶವನ್ನು ಸಾರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಸಚಿವರಾಗಿ ಕೆಲಸ ಮಾಡಿದಂತಹ ಮಾಜಿ ಸಚಿವರಾದಂತಹ ಪಿ.ಟಿ. ಪರಮೇಶ್ವರ ನಾಯ್ಕರವರು ಯಾವುದೇ ಒಂದು ಗ್ರಾಮಕ್ಕೆ ತೆರಳಬೇಕಾದ್ರೆ, ಯಾವುದೇ ಒಂದು ಪಟ್ಟಣದಲ್ಲಿ ಒಂದು ವಾರ್ಡಿಗೆ ತೆರಳಬೇಕಾದ್ರೆ ಆ ಮುಖಂಡರಿಗೆ, ಆ ಕೌನ್ಸಿಲರ್ಗೆ, ಅದು ಯಾವುದೇ ಪಕ್ಷ ಇರಲಿ, ಅವರಿಗೆ ಮಾಹಿತಿ ನೀಡ್ತಾ ಇದ್ರು. ಪಿ.ಟಿ. ಪರಮೇಶ್ವರ ನಾಯ್ಕರವರಿಗೆ ಜನ ಜಂಗುಳಿ ಬೇಕಿತ್ತು, ಜಯಕಾರ ಬೇಕಿತ್ತು, ಜಯಘೋಷಣೆ ಬೇಕಿತ್ತು ಅಂತ ಅಲ್ಲ, ಮಾಡಿದ ಕೆಲಸ ಗೊತ್ತಾಗಬೇಕು ಎನ್ನುವಂತಹದ್ದು ಅವರ ಅಭಿಪ್ರಾಯವಾಗಿತ್ತು. ಹರಪನಹಳ್ಳಿ ಬಿಟ್ಟರೆ ಅವರ ಅಂಗರಕ್ಷಕ ಗನ್ ಮ್ಯಾನ್ ಈ ಒಂದು ಕಾಂಗ್ರೆಸ್, ಅಂದಿನ ಕಾಂಗ್ರೆಸ್ ಲೀಡರ್ಸ್ಗಳಂತೇನೆ ಇದು ಹೇಳ್ತೀವಿ, ಮುಖಂಡರಿಗೆ, ಪುರಸಭೆ ಸದಸ್ಯರಿಗೆ, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಆ ಏಕಾಂಬ್ರ ಅಂಗರಕ್ಷಕ ಗನ್ ಮ್ಯಾನ್ ಏಕಾಂಬ್ರ 2 ತಾಸು ದಮ್ಮ ಹತ್ತವರೆಗೂ ಫೋನ್ ಮಾಡ್ತಾ ಇದ್ದ ಪುಡಿ ಲೀಡರ್ಗಳಿಗೆ. ನಂತರ PT Parameshwar ನಾಯಕರು ಫೋನ್ ತಗೊಳ್ತಾ ಇದ್ರು ಹೆಡ್ ಲೀಡರ್ಗಳಿಗೆ. ಆದರೂ ಕೂಡ ನಮ್ಮನ್ನು ಕರೆದಿಲ್ಲ, ನಿಮ್ಮನ್ನು ಕರೆದಿಲ್ಲ, ನಾವು ವೇದಿಕೆಗೆ ಬರೋದಿಲ್ಲ, ನೀವು ಕಾರ್ ಹತ್ತೋದಿಲ್ಲ, ಏನೆಲ್ಲ ಗೊಂದಲಗಳ ಇರ್ತಾ ಇದ್ವು. ಆದರೆ ಕೃಷ್ಣ ನಾಯಕರು ಮಾತ್ರ ಅದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೇನೆ ಅಭಿವೃದ್ಧಿ ಬೇಕು, ಜನರಿಗೆ ಕೆಲಸ ಆಗಬೇಕು, ವಾರ್ಡ್ಗಳಿಗೆ ಕೆಲಸ ಆಗಬೇಕು, ಹಳ್ಳಿಗಳಿಗೆ ರಸ್ತೆ ಆಗಬೇಕು, ಸ್ಕೂಲ್ಗಳಿಗೆ ಕಟ್ಟಡ ಆಗಬೇಕು, ಆಸ್ಪತ್ರೆಗಳಿಗೆ ಕಟ್ಟಡ ಆಗಬೇಕು, ಸಾಮಗ್ರಿಗಳು ಬೇಕು, ಶಾಲಾ ಕಾಲೇಜುಗಳಿಗೆ ಕಂಪ್ಯೂಟರ್ ಲ್ಯಾಬ್ಗಳು ಬೇಕು, ಆಧುನೀಕರಣ ಯಂತ್ರಗಳು ಬೇಕು, ಏನೆಲ್ಲ ಪಟ್ಟಿಯನ್ನು ಮಾಡಿಕೊಂಡು ತನ್ನಷ್ಟಕ್ಕೆ ತಾನೇ ಅಭಿವೃದ್ಧಿಯತ್ತ ದಾಪುಗಾಲ ಹಾಕ್ತಾ ಇದ್ದಾರೆ ಕೃಷ್ಣ ನಾಯ್ಕರವರು. ಯಾವುದು ರಾಜಕಾರಣದಲ್ಲಿ ಶಾಶ್ವತ ಅಲ್ಲ, ಯಾವುದು ಕೂಡ ರಾಜಕಾರಣದಲ್ಲಿ ಶಾಶ್ವತನೂ ಅಲ್ಲ ಎನ್ನುವಂತಹದ್ದನ್ನು ಅರಿತುಕೊಂಡಂತಹ ಕೃಷ್ಣ ನಾಯ್ಕ್ ಅವಕಾಶ ಸಿಕ್ಕಿದೆ, ಜನರ ಸೇವೆ ಮಾಡಬೇಕು ಎನ್ನುವಂತಹದ್ದವರ ಆದ್ಯತೆ ಎನ್ನುವಂತಹ ಒಂದು ಸೂಕ್ಷ್ಮತೆ ಕಂಡು ಬರ್ತಾ ಇದೆ. ಏನು ಹೊಸಪೇಟೆ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ಸಿನ ಶಾಸಕರು, ಆಡಳಿತ ಪಕ್ಷದ ಶಾಸಕರಾದಂತಹ ಗವಿಯಪ್ಪನವರು ನನಗೆ ಅನುದಾನ ಇಲ್ಲ, ಅನುದಾನ ಇಲ್ಲ ಎನ್ನುವಂತಹ ಆ ಕೂಗನ್ನು ಹಾಕ್ತಾ ಇದ್ದಾರೆ, ಅಬ್ಬರಿಸ್ತಾ ಇದ್ದಾರೆ. ಆದರೆ ಸದ್ದಿಲ್ಲದೇ ನೂರಾರು ಕೋಟಿ ಅನುದಾನವನ್ನು ತರುವುದರ ಮೂಲಕ ಹಡಗಲಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಕೃಷ್ಣ ನಾಯಕರವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಒಂದೇ ದಿನದಲ್ಲಿ, ಈಗ ಒಂದು 6 ತಿಂಗಳ ಹಿಂದೆ ಒಂದೇ ದಿನದಲ್ಲಿ 81 ಕೋಟಿ ರೂಪಾಯಿ ಅನುದಾನದ ಅಭಿವೃದ್ಧಿಗೆ ಭೂಮಿ ಪೂಜೆಯನ್ನು ಮಾಡಿದಂತಹ ಹೆಗ್ಗಳಿಕೆ ಈ ಕೃಷ್ಣ ನಾಯ್ಕ್, ಶಾಸಕರಾದಂತಹ ಕೃಷ್ಣ ನಾಯ್ಕರವರದ್ದು. ಈಗಾಗಲೇ SRMPP ಕಾಲೇಜಿನ ಆಡಿಟೋರಿಯಂ ಏನೊಂದು ಸಭಾಂಗಣ ಇದೆ, ಆ ಸಭಾಂಗಣಕ್ಕೆ 3 ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ರು. ಈಗಾಗಲೇ ಅದು ಕಾಮಗಾರಿ ಪೂರ್ಣಗೊಂಡಿದೆ. ತಾಲೂಕಿನ ಬಹುತೇಕ ಎಲ್ಲ ಶಾಲಾ ಕಾಲೇಜುಗಳಿಗೆ 40 ಲಕ್ಷ, 50 ಲಕ್ಷ, 60 ಲಕ್ಷ ಕಂಪ್ಯೂಟರ್ ಲ್ಯಾಬ್ಗಳನ್ನು ಅಳವಡಿಸುವುದರ ಮೂಲಕ ಕಂಪ್ಯೂಟರ್ ಲ್ಯಾಬ್ನ ಕಾಮಗಾರಿಗೆ ದುಡ್ಡನ್ನು ನೀಡಿದ್ದಾರೆ. ಅಂದಾಜು 200 ಕೋಟಿಗೂ ಅಧಿಕ ಅನುದಾನ ಬಂದಿದೆ ಅಂತ ಹೇಳಬಹುದು. ಒಂದು ಲೆಕ್ಕಾಚಾರದಲ್ಲಿ 200 ಕೋಟಿ ಅನುದಾನವನ್ನು ತಂದು ಈಗಾಗಲೇ ಹಡಗಲಿ ಕ್ಷೇತ್ರದ ಅಭಿವೃದ್ಧಿಯತ್ತ ಏನು ಒಂದು ದಾಪುಗಾಲನ್ನು ಹಾಕ್ತಿರುವಂತಹ ಕೃಷ್ಣ ನಾಯ್ಕರಿಗೂ ಕಾಂಗ್ರೆಸ್ಸಿನ ಆಡಳಿತ ಪಕ್ಷದ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಗವಿಯಪ್ಪನವರಿಗೂ ಏನು ವ್ಯತ್ಯಾಸ ಎನ್ನುವಂತಹದ್ದನ್ನು ಕೂಡ ಇಲ್ಲಿ ತೂಗಿ ನೋಡಬೇಕಾಗಿದೆ. ಜನರಿಗೂ ಕೂಡ ಅಭಿವೃದ್ಧಿ ಬೇಕಾಗಿದೆ, ಜಯ ಘೋಷಣೆ ಜಯಕಾರಗಳು ಬೇಕಾಗಿಲ್ಲ ಅಂತ ಅನಿಸ್ತಾ ಇದೆ. ಯಾವುದೇ ಒಂದು ಅಸಮಾಧಾನ, ಅತೃಪ್ತಿಯ ಕೂಗುಗಳು ಕೂಡ ಕೇಳಿ ಬರ್ತಾ ಇಲ್ಲ. ಕಾದ್ ನೋಡೋಣ ಮುಂದಿನ ಬೆಳವಣಿಗೆಯನ್ನು.